ಇವತ್ತು ಚನ್ನಾಪುರ ಗ್ರಾಮದ ಮೂರು ಮುಗುತಮ್ಮನ ದೇವಸ್ಥಾನದ ಆವರಣವನ್ನು ಸ್ವಚ್ಛ ಮಾಡ ಸ್ವಚ್ಛ ಮಾಡೋಕೆ ನಮ್ಮ ಪರಿಶ್ರಮ ಫೌಂಡೇಶನ್ನಿಂದ ಬಂದಿದ್ದೇವೆ. ಈಗಾಗಲೇ ನಾವು ಹಲವಾರು ಗ್ರಾಮಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಇವತ್ತು ನಾವು ಚನ್ನಾಪುರ ಗ್ರಾಮದ ಮೂರು ಮುಗುತಮ್ಮನ ಗುಡಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದೇವೆ. ಇಲ್ಲಿ ಎಲ್ಲರೂ ಎಲ್ಲರದು ಸಹಕಾರದಿಂದ ನಾವು ಇದೊಂದು ಕೆಲಸ ಪ್ರಾರಂಭ ಮಾಡಿದ್ವಿ.
ನಮಸ್ತೆ, ನನ್ನ ಹೆಸರು ಸುನಂದಾ ಕಮತಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತ್ ಚನ್ನಾಪುರ. ಪರಿಶ್ರಮ ಫೌಂಡೇಶನ್ ವತಿಯಿಂದ ರಾಮಾಪುರ ಗ್ರಾಮದಲ್ಲಿ ಬ- ಬಸ್ ನಿಲ್ದಾಣ ಮತ್ತು ಚನ್ನಾಪುರ ಗ್ರಾಮದಲ್ಲಿ ದೇವಸ್ಥಾನ ಮತ್ತು ಚೌರಗುಡ್ಡ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ, ಹೀಗೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೂರು ಗ್ರಾಮಗಳಲ್ಲಿ ಪರಿಶ್ರಮ ಫೌಂಡೇಶನ್ ವತಿಯಿಂದ ಯುವಕರು ಪ್ರತಿಯೊಂದು ಆ, ಸ್ವಚ್ಛತೆಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಮತ್ತು ಅಚ್ಚುಕಟ್ಟಾಗಿ ಆ, ನಮಗೆ ಸ್ವಚ್ಛತೆಗೆ ಸಾಥ್ ಕೊಟ್ಟಿದ್ದಾರೆ. ಯಾಕೆಂದರೆ ಸ್ವಚ್ಛ ಶನಿವಾರ ನಾವು ಆಲ್ರೆಡಿ ನಮ್ಮ ಇಲಾಖೆ ವತಿಯಿಂದ ಸ್ವಚ್ಛ ಶನಿವಾರ ಕಾರ್ಯಕ್ರಮದ ಕ್ರ- ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅದರ ಜೊತೆಗೆ ಈ ಯುವಕರು ಮತ್ತು ಪರಿಶ್ರಮ ಏನು ಫೌಂಡೇಶನ್ ಇದೆ, ಇವ್ರದ್ದು ಸಹಕಾರ ಭಾಳಷ್ಟು ಚೆನ್ನಾಗಿದೆ. ಈ ರೀತಿಯಲ್ಲಿ ಇವರು ತಾವು ನಮ್ಮ ಗ್ರಾಮ ಪಂಚಾಯತಿಗೆ ಸಹಕಾರ ಕೊಟ್ಟಲ್ಲಿ ನಮ್ಮದು ಸ್ವಚ್ಛ ಗ್ರಾಮಗಳಾಗಿ ಹೊರಹೊಮ್ಮುವಲ್ಲಿ ಸಂದೇಹವಿಲ್ಲ ಅಂತ ಹೇಳ್ತೀನಿ. ಧನ್ಯವಾದಗಳು.
ಪರಿಶ್ರಮ ಫೌಂಡೇಶನ್.
ನಮ್ಮೆಲ್ಲರ ಫೌಂಡೇಶನ್.